Sanjevani.
ಎಲ್ಲಿ ನಾವು ಬೀಜ ಬಿತ್ತಿತ್ತು ಅಂದ್ರೆ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಅವ್ರ ಮನೆಯಲ್ಲಿ. ಭಾಳ ಜನರಿಗೆ ಗೊತ್ತಿಲ್ಲ. ಎಲ್ಲರೂ ಸ್ವತಂತ್ರ ಧರ್ಮ ಹೋರಾಟ ಯಾವಾಗ ಆಯಿತು ಅಂದ್ರೆ ಎರಡು ಸಾವಿರ ಹದಿನೇಳು ಹೇಳ್ತಾರೆ. ಅದು ಆದರೂ ಮೊದಲು ಬೀಜ ಬಿತ್ತಿದ್ದು ಇವ್ರ ಮನೆಯಲ್ಲಿ ಎರಡು ಸಾವಿರ ಹದಿಮೂರರಲ್ಲಿ. ನಾನು ಮಹಾದೇವಪ್ಪ ಅವ್ರ ಶಿಷ್ಯರು. ನಾವು ಅವರು ಬಹಳಷ್ಟು ಸಲ ಎಚ್ ಸಿ ಮಹಾದೇವಪ್ಪ ಅವರು ಸಿದ್ದರಾಮಯ್ಯವರು ಕುಂತಾಗ ಬಸವ ತತ್ವ ಮತ್ತು ಅಂಬೇಡ್ಕರ ಇವರಿಬ್ಬರ ನಡುವೆಗೆ ಸಾಮ್ಯತೆ ಯಾವ ಥರ ಇದೆ ಅಂತ ಚರ್ಚೆ ಮಾಡ್ತಾ ಇರ್ತೀವಿ. ಅವಾಗ ಇವರು ವಚನ ಅಧ್ಯಯನ ಬಹಳಷ್ಟು ಮಾಡಿದ್ದಾರೆ. ಅವ್ರು ಎಲ್ಲೂ ಹೇಳ್ಕೊಳ್ಳಲ್ಲ. ವಚನ ಅಧ್ಯಯನ ಸಂಪೂರ್ಣ ಮಾಡಿದ ಸಲುವಾಗಿ ಅವರು ನಮ್ಗೆ ಪೂಜ್ಯ ನಮ್ಮದು ಚನ್ನಬಸವಣ್ಣ ಸ್ವಾಮಿಯವ್ರಿಗೆ ಕರ್ಕೊಂಡು ಬನ್ರಿ, ನಾವು ನೀವು ಕುಂತು ಎರಡು ತಾಸು ಚರ್ಚೆ ಮಾಡೋಣ, ಅದು ಸ್ವತಂತ್ರ ಧರ್ಮ ಹೇಗಾಗುತ್ತದೆ ನೋಡೋಣ ಅಂದರು. ಎರಡು ತಾಸು ಸಮಯ ಕೊಟ್ಟಿದ್ರು ಲೋಕ ಅವರು ಲೋಕ ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟರ್ ಇದ್ದಾಗ. ಆವಾಗ ಅವರೆಲ್ಲ ಮನಗಂಡು ನಮ್ಮ ಮಾತಾಜಿಯವ್ರದ್ದು ಮತ್ತು ಸಿದ್ದರಾಮಯ್ಯನವ್ರದ್ದು ಮೀಟಿಂಗ್ ಎರಡು ಸಾವಿರ ಹದಿನಾಲ್ಕರಲ್ಲಿ ಏರ್ಪಡಿಸ್ಕೊಟ್ರು. ಅದು ಕೂಡ ಎರಡು ತಾಸು ಚರ್ಚೆ ಆಗಿತ್ತು. ಆವಾಗ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ರು, ಮಹಾದೇವ್ ಹೇಳೋದು ಕರೆಕ್ಟು, ಮಾತಾಜಿಯವ್ರ ಜೊತೆ ಸಮಾಲೋಚನೆ ಮಾಡಿದಾಗ ಇದು ಭಾಳ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿದ್ರು. ಆದರೆ ಇವಾಗೆ ಮಾಡೋದಿಲ್ಲ, ನಮ್ಮ ಕೊನೆ ಗಳಿಗೆಯಲ್ಲಿ ಮಾಡ್ತೀವಿ ಅಂತ ಸಮಯ ಕೊಟ್ಟಿದ್ರು. ಅಂತ ಮುತ್ಸದ್ದಿ ರಾಜಕಾರಣಿ ಹಾಗೂ ಬಸವ ತತ್ವ ಬಗ್ಗೆ ಬಹಳ ಒಂದು ಗೌರವ ಇಟ್ಕೊಂಡಿರುವಂಥ ವ್ಯಕ್ತಿ ಇವತ್ತಿನ ದಿವಸ ನಮ್ಮಲ್ಲಿ ಮುಖ್ಯ ಅತಿಥಿಗಳ ಆಗಮಿಸಿದ್ದಾರೆ. ಸನ್ಮಾನ್ಯ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ, ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ. ಇವರಿಗೆ ಇಡೀ ಸಮಾಜ ವತಿಯಿಂದ ಹಾಗೂ ಈ ಸಮಾರಂಭದ ವತಿಯಿಂದ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅಂದರೆ ಜತ್ತಿಯವರು, ಜತ್ತಿಯವರಂದರೆ ಬಸವ ತತ್ವ ಆ ಥರ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿದಂಥದ್ದು. ಅದೇ ಪರಂಪರೆಯನ್ನು ಇವತ್ತಿಗೂ ಕೂಡ ಕರ್ನಾಟಕದಲ್ಲಿ ಬಸವ ತತ್ವವನ್ನು ಪರಸ ಪ್ರಸಾರ ಮಾಡುವಂತಹ ಒಂದು ದೊಡ್ಡ ವ್ಯಕ್ತಿ ಅಂದರೆ ಅರವಿಂದ್ ಜತ್ತಿಯವರು. ಅವರು ಇಂದು ನಮ್ಮ ಈ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಗೆಲ್ಲರಿಗೂ ಹುರಿದುಂಬಿಸಿ ನಮ್ಮದೇ ಒಂದು ಬಸವ ಸಮಿತಿಯಲ್ಲಿ ಇದು ಲೋಕಾರ್ಪಣೆ ಆಗ್ಬೇಕು ಅಂತೇಳಿ ಅಪ್ಪಣೆ ಕೊಟ್ಟಿದ್ದರು. ಅದರಂತೆ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಇಲ್ಲ ಅಂದ್ರೆ ನಾವು ಬೀದರ್ದಲ್ಲಿ ಮಾಡ್ಬೇಕಾಗಿತ್ತು. ನಮ್ಗೆ ಜತ್ತಿ ಸಾಹೇಬ್ ಇಲ್ಲೇ ಮಾಡ್ಬೇಕಂತ ಹೇಳಿ ಸಲುವಾಗಿ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸನ್ಮಾನ್ಯ ಶ್ರೀ ಶರಣ ಅರವಿಂದ್ ಜತ್ತಿಯವರಿಗೆ, ಅಧ್ಯಕ್ಷರು ಬಸವ ಸಮಿತಿ ಬೆಂಗಳೂರು, ಇವರಿಗೆ ಸಮಾರಂಭದ ಮುಖಾಂತರ. ಅದೇ ರೀತಿ ಈ ನಿರೂಪಣೆ ಮಾಡಿದಂಥ ಸತ್ಯದೇವಿ ತಾಯಿಯವರಿಗೂ ಕೂಡ ನಾನು ಈ ಒಂದು ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ. ಈಗಾಗಲೇ.